Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಶಾಸಕ ರೇವಣ್ಣಗೆ ಜಾಮೀನು ಮಂಜೂರಾಗಿದೆ. ಶಾಸಕ ರೇವಣ್ಣಗೆ ಜಾಮೀನು ಮಂಜೂರು. HD ರೇವಣ್ಣನವರಿಗೆ ಜಾಮೀನು ಸಿಕ್ಕಿದೆ. ಬಹಳ ನಿರೀಕ್ಷೆ ಇತ್ತು ಇವತ್ತು ಜಾಮೀನು ಸಿಗುತ್ತೆ ಅಂತ, ನಿರೀಕ್ಷೆ ಹುಸಿಯಾಗಿಲ್ಲ. HD Revanna ಅವರಿಗೆ ಜಾಮೀನನ್ನ ಮಂಜೂರು ಮಾಡಲಾಗಿದೆ. ಕಿಡ್ನಾಪ್ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲು ಪಾಲಾಗಿದ್ದ ರೇವಣ್ಣ ಅವರು ಕಳೆದ 5 ದಿನಗಳಿಂದಲೂ ಕೂಡ ಜೈಲಿನಲ್ಲೇ ಇದ್ರು. ಜಾಮೀನು ಅರ್ಜಿ ವಿಚಾರಣೆ ಇವತ್ತು ನಡೀತು. CV Nagesh ಅವರು ರೇವಣ್ಣ ಅವರ ಪರವಾಗಿ ವಾದ ಮಂಡನೆ ಮಾಡಿದ್ರು. ಇದೀಗ HD Revanna ಅವರಿಗೆ ಜಾಮೀನು ಮಂಜೂರಾಗಿದೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ. ಜೆಡಿಎಸ್ ಶಾಸಕ ಮಾಜಿ ಸಚಿವ HD Revanna ಅವರಿಗೆ ಜಾಮೀನು ಮಂಜೂರು. ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಜಾಮೀನು ಕೊಟ್ಟು ಆದೇಶವನ್ನ ಹೊರಡಿಸಿದೆ. ನಾಳೆ ಜೆಡಿಎಸ್ ಶಾಸಕ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
HD Revanna ಅವರ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಜಾಮೀನು ಪ್ರತಿ ವಕೀಲರ ಕೈ ಸೇರಬೇಕು, ನಂತರ ಜೈಲಾಧಿಕಾರಿಗಳ ಕೈಗೆ ಕೊಡಬೇಕು. ಒಂದಷ್ಟು ಕಾನೂನು ಪ್ರಕ್ರಿಯೆಗಳಿದೆ, ಅದೆಲ್ಲವೂ ಕೂಡ ಮುಗ್ದಾದ್ಮೇಲೆ ನಾಳೆ ಜೈಲಿನಿಂದ ರೇವಣ್ಣನವರು ಹೊರಬರುವ ಸಾಧ್ಯತೆ. ಷರತ್ತುಬದ್ಧ ಜಾಮೀನು, ರೇವಣ್ಣ 5 ಲಕ್ಷ ಬಾಂಡ್ ನೀಡಬೇಕು. ಹಾಗೇನೆ ನಾಳೆ HD Revanna ಅವರು ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಷರತ್ತುಬದ್ಧ ಜಾಮೀನನ್ನ ಮಂಜೂರು ಮಾಡಲಾಗಿದೆ ಮಾಜಿ ಸಚಿವ HD Revanna ಅವರಿಗೆ. ಮಾಜಿ ಸಚಿವ HD Revanna ಅವರಿಗೆ ಷರತ್ತುಬದ್ಧ ಜಾಮೀನನ್ನ ಕೊಡಲಾಗಿದೆ. 5 ಲಕ್ಷ ಬಾಂಡ್ ಅನ್ನ ಕೊಡಬೇಕು ಅವರು. ಇನ್ನು ಜೈಲಿನಿಂದ ನಾಳೆ ಜೆಡಿಎಸ್ ಶಾಸಕ HD Revanna ಅವರು ರಿಲೀಸ್ ಆಗುವ ಸಾಧ್ಯತೆ. ಬಿಗ್ ರಿಲೀಫ್ ಸಿಕ್ಕಿದೆ HD Revanna ಅವರಿಗೆ. ಕುಟುಂಬಸ್ಥರಿಗೂ ಕೂಡ ಬಹಳಷ್ಟು ನಿರೀಕ್ಷೆ ಇತ್ತು, ಎಲ್ಲರೂ ಕೂಡ ಕಾಯ್ತಾ ಇದ್ರು, ಇವತ್ತು ಬೇಲ್ ಮಂಜೂರಾಗುತ್ತಾ ಇಲ್ವಾ ಅಂತ ಹೇಳಿ ಆತಂಕ ಕೂಡ ಇತ್ತು. ರೇವಣ್ಣ ಅವರು ಕೂಡ ಆತಂಕದಲ್ಲೇ ದಿನದೂಡಿದ್ರು ಇವತ್ತು. ಅಂತೂ ಇಂತೂ ಅವರಿಗೆ ಜಾಮೀನು ಮಂಜೂರಾಗಿದೆ. ಷರತ್ತುಬದ್ಧ ಜಾಮೀನನ್ನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಕೊಟ್ಟಿದೆ. 5 ಲಕ್ಷ ಬಾಂಡ್ ನೀಡಬೇಕು, ಹೀಗೆ ಒಂದಷ್ಟು ಷರತ್ತುಗಳನ್ನು ವಿಧಿಸಿ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ HD Revanna ಅವರಿಗೆ ಜಾಮೀನು ಸಿಕ್ಕಿದೆ.
ವಾದ ಪ್ರತಿವಾದವನ್ನ ಆಲಿಸಿದ ನಂತರ ನ್ಯಾಯಾಧೀಶರು ತಮ್ಮ ತೀರ್ಪನ್ನ ಕಾಯ್ದಿರಿಸಿದ್ರು. ಇದೀಗ ತೀರ್ಪು ಪ್ರಕಟವಾಗಿದೆ. ಷರತ್ತುಬದ್ಧ ಜಾಮೀನು ಮಂಜೂರಾಗಿದೆ. CV Nagesh ಅವರು ಕೂಡ ಇದನ್ನೇ ಹೇಳಿದ್ರು, ಯಾವ ಷರತ್ತು ಬೇಕಾದರೂ ವಿಧಿಸಿ ಅಂತ. ಹಾಗೇನೇ ಷರತ್ತುಗಳನ್ನು ವಿಧಿಸಲಾಗಿದೆ. ಸಾಕ್ಷ್ಯಗಳನ್ನ ನಾಶ ಮಾಡಬಾರದು ಅಂತ ಹೇಳಿದ್ದಾರೆ. 5 ಲಕ್ಷ ಬಾಂಡ್ ಕೊಡಬೇಕು. ಇದೆಲ್ಲವೂ ಕೂಡ HD Revanna ಅವರ ಮೇಲೆ ವಿಧಿಸಿರುವಂತಹ ಷರತ್ತುಗಳು. ಕೆಆರ್ ನಗರ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ HD Revanna ಅವರು ಜೈಲು ಪಾಲಾಗಿದ್ರು. ಆ ಒಂದು ಪ್ರಕರಣದಲ್ಲಿ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಜಾಮೀನಿಗೋಸ್ಕರ ಅರ್ಜಿಯನ್ನ ಸಲ್ಲಿಸಿದ್ರು. ಮೊದಲು ಅರ್ಜಿಯನ್ನ ಸಲ್ಲಿಸಿದಾಗ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ ಆಗಿತ್ತು. ಎಸ್ಐಟಿ ಅಧಿಕಾರಿಗಳು ಬಂಧಿಸ್ತಾರೆ. ಬಂಧಿಸಿ ಆದ್ಮೇಲೆ ಮತ್ತೆ ಜಾಮೀನಿಗೆ ಅವರು ಕೋರ್ಕೊಳ್ತಾರೆ, ಅರ್ಜಿಯನ್ನ ಸಲ್ಲಿಸ್ತಾರೆ. ಮೇ 14ರವರೆಗೂ ಕೂಡ ನ್ಯಾಯಾಂಗ ಬಂಧನಕ್ಕೆ ಕೊಟ್ಟಿತ್ತು ಕೋರ್ಟ್. ಇದರ ನಡುವೆ ಇವತ್ತು ಜಾಮೀನು ಅರ್ಜಿ ವಿಚಾರಣೆ ಮತ್ತೊಮ್ಮೆ ಬಂತು. ವಾದ ಪ್ರತಿವಾದದ ನಂತರ ನ್ಯಾಯಾಧೀಶರು HD Revanna ಅವರಿಗೆ ಜಾಮೀನನ್ನ ಕೊಟ್ಟಿದ್ದಾರೆ. ಷರತ್ತುಬದ್ಧ ಜಾಮೀನನ್ನ ನೀಡಲಾಗಿದೆ. 5 ಲಕ್ಷ ಬಾಂಡ್ ನೀಡಬೇಕು, ಹಾಗೇನೆ ಸಾಕ್ಷ್ಯಗಳನ್ನ ನಾಶಪಡಿಸಬಾರದು, ಎಸ್ಐಟಿ ಅಧಿಕಾರಿಗಳ ತನಿಖೆಗೆ ಸಹಕಾರವನ್ನ ಕೊಡಬೇಕು ಅಂತ ಹೇಳಿ ಕಂಡೀಷನ್ಸ್ ಅನ್ನ ನ್ಯಾಯಾಧೀಶರು ಹಾಕಿದ್ದಾರೆ, ಷರತ್ತುಗಳನ್ನ ಹಾಕಿದ್ದಾರೆ. ಎಸ್ಐಟಿ ತನಿಖೆಗೆ ಸಹಕಾರವನ್ನ ಕೊಡಬೇಕು ಅಂತ HD Revanna ಅವರಿಗೆ ಹೇಳಲಾಗಿದೆ. ಇನ್ನು ಇವತ್ತು ಅವರ ಬಿಡುಗಡೆಯ ಪ್ರಕ್ರಿಯೆ ಆಗೋದಿಲ್ಲ. ಕೋರ್ಟ್ನ ಒಂದಷ್ಟು ಫಾರ್ಮ್ಯಾಟ್ ಇರುತ್ತೆ, ಅದೆಲ್ಲವೂ ಕೂಡ ಕಂಪ್ಲೀಟ್ ಆದ್ಮೇಲೆ ನಾಳೆ ಅವರು ಪರಪ್ಪನ ಅಗ್ರಹಾರ ಜೈಲಿನಿಂದ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಷರತ್ತುಬದ್ಧ ಜಾಮೀನು ಮಂಜೂರಾಗಿದೆ. HD Revanna ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ ಈ ಮುಖೇನ. HD Revanna ಅವರ ಕುಟುಂಬಸ್ಥರು ಕೂಡ ಕಾಯ್ತಾ ಇದ್ರು. ಬೆಳಿಗ್ಗೆಯಿಂದಲೂ ಕೂಡ ವಕೀಲರ ಜೊತೆಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದು ಏನೇನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ಕೂಡ ಮಾಡಿದ್ರು. ಅಂತೂ ಇಂತೂ HD Revanna ಅವರು ಜೈಲಿನಿಂದ ಹೊರಬರ್ತಿದ್ದಾರೆ 5 ದಿನಗಳ ಬಳಿಕ. ಕೆಆರ್ ನಗರದಲ್ಲಿ ಸಂತ್ರಸ್ತ ಮಹಿಳೆಯನ್ನ ಕಿಡ್ನಾಪ್ ಮಾಡಿದ್ದಾರೆ ಅಂತ ಹೇಳಿ ಆಕೆಯ ಪುತ್ರನೇ ಪ್ರಕರಣವನ್ನ ದಾಖಲಿಸಿದ್ದ. ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ HD Revanna ಅವರನ್ನ ಬಂಧಿಸಲಾಗಿತ್ತು. ಅವರು ಜೈಲು ಪಾಲಾಗಿದ್ರು. ಎಸ್ಐಟಿ ಅಧಿಕಾರಿಗಳು ಅವರನ್ನ ಅರೆಸ್ಟ್ ಮಾಡಿದ್ರು. ಗಮನಿಸ್ತಾ ಇದ್ದೀರಿ, ಇದು ಎಸ್ಐಟಿ ಅಧಿಕಾರಿಗಳು ಅವರನ್ನ ವಶಕ್ಕೆ ತೆಗೆದುಕೊಂಡಂತಹ ದಿನದ ದೃಶ್ಯಾವಳಿಗಳು. ಅದಾದ್ಮೇಲೆ ಎಸ್ಐಟಿ ಕಸ್ಟಡಿಗೆ ಕೋರ್ಟ್ ಕೊಟ್ಟಿತ್ತು ವಿಚಾರಣೆಗೋಸ್ಕರ. ನಂತರ ಅವರಿಗೆ 14 ದಿನ ನ್ಯಾಯಾಂಗ ಬಂಧನವನ್ನ, ಅಂದ್ರೆ ಮೇ 14ರವರೆಗೆ ನ್ಯಾಯಾಂಗ ಬಂಧನಕ್ಕೆ ಕೊಡಲಾಗುತ್ತೆ. 7 ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿತ್ತು. ಇದರ ನಡುವೆ ಜಾಮೀನು ಅರ್ಜಿ ವಿಚಾರಣೆಯು ಕೂಡ ಇವತ್ತು ಮುನ್ನೆಲೆಗೆ ಬಂತು. ಕೈಗೆತ್ತಿಕೊಂಡ್ರು. ಜಾಮೀನು ಅರ್ಜಿ ವಿಚಾರಣೆ ಆಗಿ ಇದೀಗ ಜಾಮೀನು ಮಂಜೂರಾಗಿದೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.